ಯುಗಾದಿ ಹಬ್ಬಕ್ಕೆ ಗ್ರಾಹಕರಿಗೆ ಶಾಕ್. ಗಗನಕ್ಕೇರಿದ ಹೂ, ಹಣ್ಣು ಮತ್ತು ತರಕಾರಿ ಬೆಲೆ. ಹಬ್ಬದ ಸಮಯದಲ್ಲಿ ಮಾರ್ಕೆಟ್ ಖಾಲಿ ಖಾಲಿ. ಸಿಲಿಕಾನ್ ಸಿಟಿಯಲ್ಲಿ ದಿನದಿಂದ ದಿನಕ್ಕೆ ಬಿಸಿಲಿನ ಪ್ರಮಾಣ ಹೆಚ್ಚಳ. ಒಂದೆಡೆ ಬಿಸಿಲು, ಇನ್ನೊಂದು ಕಡೆ ಬರಗಾಲ, ತರಕಾರಿಗಳ ಬೆಲೆ ಏರಿಕೆ. ಬೀನ್ಸ್, ಬದನೆ, ಸೊಪ್ಪು, ಮೆಣಸಿನಕಾಯಿ ಬೆಲೆ ದುಪ್ಪಟ್ಟು. ಬೇಸಿಗೆಯಲ್ಲಿ ಹೆಚ್ಚು ಬಳಸುವ ಸೌತೆಕಾಯಿ, ಕ್ಯಾರೆಟ್, ನಿಂಬೆ ಹಣ್ಣುಗಳಿಗೂ ಬೆಲೆ ನಿಗದಿ. ಜೊತೆಗೆ ಸೊಪ್ಪುಗಳ ಬೆಲೆಯೂ ಕೂಡ ಏರಿಕೆ. ಕಳೆದ ವಾರ ತರಕಾರಿಗಳ ಬೆಲೆ 20 ರೂಪಾಯಿ ಜಾಸ್ತಿಯಾಗಿತ್ತು. ಈ ವಾರ ಮತ್ತೆ ತರಕಾರಿಗಳ ಬೆಲೆ 20 ರೂಪಾಯಿ ಜಾಸ್ತಿಯಾಗಿದೆ. ಮುಂದಿನ ದಿನಗಳಲ್ಲಿ ಇದೇ ರೀತಿಯಾಗಿ ಬಿಸಿಲು ಹೆಚ್ಚಾದ್ರೆ ತರಕಾರಿ ಬೆಲೆ ಮತ್ತಷ್ಟು ಹೆಚ್ಚಾಗುವ ಸಾಧ್ಯತೆ ಇದೆ ಅಂತಿರುವಂತಹ ವ್ಯಾಪಾರ. ಸದ್ಯ ತರಕಾರಿಗಳ ಬೆಲೆ ಎಷ್ಟೆಷ್ಟಿದೆ ಅಂತ ನೋಡೋದಾದ್ರೆ, ಇನ್ನು ಬೀನ್ಸ್ ಈ ಹಿಂದಿನ ಬೆಲೆ 60 ರೂಪಾಯಿ ಇತ್ತು, ಇದೀಗ 40 ರೂಪಾಯಿ ಆಗಿದೆ. ಮೂಲಂಗಿ ಈ ಹಿಂದೆ 25 ರೂಪಾಯಿ ಇತ್ತು, ಆದ್ರೆ ಇದೀಗ ಬರೋಬ್ಬರಿ 35 ರೂಪಾಯಿ ಆಗಿದೆ. ಬದನೆಕಾಯಿ ಈ ಹಿಂದೆ 25 ರೂಪಾಯಿ ಇತ್ತು, ಇದೀಗ 35 ರೂಪಾಯಿ ಆಗಿದೆ. ಊಟಿ ಕ್ಯಾರೆಟ್ ಈ ಹಿಂದೆ 35 ರೂಪಾಯಿ ಇತ್ತು, ಇದೀಗ 40 ರೂಪಾಯಿ ಆಗಿದೆ. ಹಾಗಲಕಾಯಿ ಈ ಹಿಂದೆ 30 ರೂಪಾಯಿ ಇತ್ತು, ಇದೀಗ 40 ರೂಪಾಯಿ ಆಗಿದೆ. ಈರುಳ್ಳಿ ಈ ಹಿಂದೆ 20 ರೂಪಾಯಿ, ಇದೀಗ 25. ಬೀಟ್ರೂಟ್ ಈ ಹಿಂದೆ 30, ಇದೀಗ 35. ನವಿಲುಕೋಸು ಈ ಹಿಂದೆ 25 ಇತ್ತು, ಇದೀಗ 30 ರೂಪಾಯಿ. ಬೆಂಡೆಕಾಯಿ 30ರಿಂದ ಈ ಹಿಂದೆ 30 ಇತ್ತು, ಇದೀಗ 40 ರೂಪಾಯಿ, ಅಂದ್ರೆ 10 ರೂಪಾಯಿ ಹೆಚ್ಚಿಗೆ ಆಗಿರುವಂತದ್ದು. ಬೆಳ್ಳುಳ್ಳಿ ಈ ಹಿಂದೆ 300 ರೂಪಾಯಿ ಇತ್ತು, ಇದೀಗ 135. ಆಲೂಗೆಡ್ಡೆ ಈ ಹಿಂದೆ 25 ರೂಪಾಯಿ ಇತ್ತು, ಇದೀಗ 40 ರೂಪಾಯಿ. ಹೀರೆಕಾಯಿ ಈ ಹಿಂದೆ 35 ರೂಪಾಯಿ ಇತ್ತು, ಇದೀಗ 40 ರೂಪಾಯಿ. ಟೊಮ್ಯಾಟೊ ಈ ಹಿಂದೆ 20 ರೂಪಾಯಿ, ಇದೀಗ 25 ರೂಪಾಯಿ. ಮೆಣಸಿನಕಾಯಿ ಈ ಹಿಂದೆ 45 ರೂಪಾಯಿ ಇತ್ತು, ಆದರೆ ಇದೀಗ 60 ರೂಪಾಯಿ ಆಗಿರುವಂತದ್ದು. ಕೊತ್ತಂಬರಿ ಈ ಹಿಂದೆ 20 ರೂಪಾಯಿ, ಇದೀಗ 30 ರೂಪಾಯಿ ಆಗಿರುವಂತದ್ದು. ಕ್ಯಾಪ್ಸಿಕಮ್ ಈ ಹಿಂದೆ 20 ರೂಪಾಯಿ ಇತ್ತು, ಇದೀಗ ಬರೋಬ್ಬರಿ 45 ರೂಪಾಯಿ ಆಗಿರುವಂತದ್ದು.
ನುಗ್ಗೆಕಾಯಿ ಈ ಹಿಂದೆ ಕೆಜಿಗೆ 60 ರೂಪಾಯಿ ಇತ್ತು, ಆದ್ರೆ ಇದೀಗ 80 ರೂಪಾಯಿ. ಯಶಸ್ಸು ವಿದ್ಯಾಕೇಂದ್ರ 2024-25ನೇ ಸಾಲಿನ ಪ್ರವೇಶಾತಿ ಪ್ರಾರಂಭವಾಗಿದೆ. ಮಾಂಟೆಸರಿಯಿಂದ 10ನೇ ತರಗತಿಯವರೆಗೂ ಹಾಗೂ ಪಿಯು ಕಾಲೇಜು ಪ್ರವೇಶಾತಿ ಪ್ರಾರಂಭವಾಗಿದೆ. ಕೆಲವೇ ಸೀಟ್ಗಳು ಮಾತ್ರ ಲಭ್ಯ. ಅತ್ಯಾಧುನಿಕ ಶಿಕ್ಷಣ, ಉತ್ತಮ ಶಿಕ್ಷಕರು ಇದ್ದು 100ಕ್ಕೆ 100ರಷ್ಟು ಫಲಿತಾಂಶ ನೀಡಲಾಗ್ತಾ ಇದೆ. ಒಮ್ಮೆ ಭೇಟಿ ಕೊಡಿ ಯಶಸ್ಸು ವಿದ್ಯಾಕೇಂದ್ರ ಮತ್ತು ಪಿಯು ಕಾಲೇಜ್, ಸೋಮಶೆಟ್ಟಿಹಳ್ಳಿ ಮತ್ತು ಮಾರುತಿನಗರ, ಚಿಕ್ಕಬಾಣವಾರ, ಬೆಂಗಳೂರು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 7829814447.
ಎಷ್ಟು ಗಂಟೆ ಕೊಡ್ತೀರಾ?
ಎಷ್ಟು ಗಂಟೆಗಮ್ಮ? 10 ಗಂಟೆಗ? ಅಷ್ಟರೊಳಗಡೆ ನಾವು ಎಣ್ಣೆ.